ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದಲ್ಲಿ ಸದಾಶಿವ ಮುತ್ಯಾರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗಿತು ಮತ್ತು ರಥೋತ್ಸವ, ಅನ್ನಪ್ರಸಾದ ವ್ಯವಸ್ಥೆಗೆ, ಹೋಳಿಗೆ ಊಟ ವ್ಯವಸ್ಥೆಗೆ ಎಲ್ಲ ಊರಿನ ಗ್ರಾಮಸ್ಥರು ರಾತ್ರಿ ನಾಟಕ, ವಿವಿಧ ಕಾರ್ಯಕ್ರಮಗಳನ್ನು ನಡೆಸಿದರು. ಹಾಗೂ ಪ್ರಮುಖರು ವೇದಮೂರ್ತಿ ಕೃಷ್ಣಯ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ಜರುಗಿತು. ಹಿರಿಯರಾದ ಪಂಡಿತ್ ಕೋರಿ, ಅಪ್ಪಾಶಿ ಹೂಗಾರ್, ಅರ್ಚಕರಾದ ಸೋಮಯ್ಯ ಹಿರೇಮಠ್, ಪಂಡಿತ್ ಜುಲ್ಪಿ, ಆದಿನಾಥ್ ದೊಡ್ಡಮನಿ, ಚಿದಾನಂದ ರೂಗಿ, ಅಡವಯ್ಯ ರೋಗಿ, ಈಶ್ವರ್ ಕೋರಿ, ಬಸವರಾಜ್ ಮಂಡಗಣಿ, ಬಾದ್ಶಾ ಪಡಸಲಗಿ, ರಾಮಣ್ಣ ಮಂಡಗಣಿ, ಮುತ್ತಪ್ಪ ಬೋಮಾರ್, ವಿದ್ಯಾನಂದ ಹಿರೇಮಠ್, ಸುರೇಶ್ ಕೋರಿ, ಪುಂಡ್ಲಿಕ್ ಕೋರಿ, ಅಡವಯ್ಯ ರೂಗಿ, ಕುಶಾಲ್ ಮೋರ್ನೋರ್, ಹಲವಾರು ಹಿರಿಯರು, ಯುವಕ ಮಿತ್ರರು, ಸಹೋದರಿಯರು, ಹೆಣ್ಣು ಮಕ್ಕಳು ಭಾಗವಹಿಸಿದ್ದರು. ನಮಸ್ಕಾರ.
ನಮಸ್ಕಾರ.
ನವೀನ ಏಯ್. ನಮಸ್ಕಾರ ರೀ. ಹ್ಞೂ ರೀ, ತೊಗೊಂಡಿರಿ. ಹ್ಞೂ ರೀ.
ಗುರುಗಳೇ, ಸಾಕಾಸ ಬರ್ಲಿ ಏನ್ರಿ? ಬರ್ಲೆ.
ನಾಳೆ ಜಮಖಂಡ್ಯಾಗ ಐತಿ, ಇಡೀ ಜಮಖಂಡಿ ಊರೆಲ್ಲ ಬರ್ತೈತಿ. ಅಮಾವಾಸ್ಯೆ ಜಾತ್ರೆ.
ಹರುವ ಹಾವಿನ ಗಂಡ ಕೊಲ್ಲಾಪುರ ಮಾಯಿ ಗಂಡ ನಮಸ್ಕಂಡ ಹೋದವಳ ಗಂಡ ವಾದರವಳ ಗಂಡ ಚಾಡವಳ ಗಂಡ ಬಿಳಿಯಾಣಿ ಕಟ್ಟಿ ಮೆರೆಯುವಂತ ಸದಾಶಿವ ಸಾರವಾಡ ದೇಶ ನಿಂದೆ ಆಡಿದ್ರ ಹಲ್ಲು ಬರೀ.
ಇಳಮದು ಎಂಬುವನ ಗುಣ ಕೈಟವರೆಂಬ ಅಸುರಗಳ ತಾಳಿ ಪುರುಷತ್ವವನ ಸೀಳುತ್ತಲಿ ಮಸ್ತಕವ ಹೋಳು ಶಾಸ್ತ್ರವ ಮಾಡಿದ ಪಾಲಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನ ಅಷ್ಟದಿಕ್ಪಾಲಕರ ದುಷ್ಟ ಮಹಿಷಾಸುರನ ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರುಗಳು ಕಷ್ಟ ಪರಿಹರಿಸನು ನಿಷ್ಠೆಯಿಂದ ಇಡಲು ಕೊಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ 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 ಜಯ ಜಯ ತು ಜಗ ಜನನಿ. ಕಾರುಣ್ಯ ಮೃಗಕರ ದೇವಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಬಾಲಿ ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರಿ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ಘೋರ ಪಾಪವ ದೂರ ಮಾಡುವ ಶೂರ ಷಣ್ಮುಖ ನಯ್ಯಗೆ. ಕರ್ಪೂರಾರುತಿ ಬೆಳಗಿರಿ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜ ಭವರೋಗಿಣಾಂ ವಿದ್ಯಾನಾಂ ಪರಮಾತ್ಮ ದೇವ. ಜಯ ಮಂಗಲಂ ಜಯ ನಮೋ ನಮೋ ದೇವ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಸಮಸ್ತ ಗುರು ಹಿರಿಯರ ಆಜ್ಞೆ ಪ್ರಕಾರವಾಗಿ ಸದಾಶಿವಾಚಾರ್ಯನವರ ಜಾತ್ರೆ ಮತ್ತು ಚಂದ್ರತಾಯರ ಐವತ್ತೊಂದನೆಯ ಜಾತ್ರೆಯ ನಿಮಿತ್ತ ಮಹೋತ್ಸವ ನಿಮಿತ್ತವಾಗಿ ಸದ್ಭಕ್ತರು ಎಲ್ಲರೂ ಕೂಡಿ ವಿಜೃಂಭಣೆ ಆಚರಿಸಬೇಕಾಗಿ ವಿನಂತಿ. ಇವತ್ತಿನ ದಿವಸ ರುದ್ರಾಭಿಷೇಕ ಮತ್ತು ಗಣಪತಿ ಪೂಜೆ ಮತ್ತು ಚಂದ್ರತಾಯಿ ಪೂಜೆ ಮತ್ತು ಸದಾಶಿವ ಅಜ್ಜನವರ ಅಭಿಷೇಕ ವಿಜೃಂಭಣೆಯಿಂದ ನಡೆಯಿತು. ಪಲ್ಲಕ್ಕಿ ಸೇವಾ ಈಗ ಊರಾಗಿಂದ ಬರಾಕತೈತಿ. ಆರು ಗಂಟೆಗೆ ತೇರು ರಥೋತ್ಸವ ಇರೋದ್ರಿ. ಎಲ್ಲರೂ ಸದ್ಭಕ್ತರು ಬಂದು ಸಹನವೇ ತಾಳ್ಮೆಯಿಂದ ಸಹಕರಿಸಬೇಕಾಗಿ ನಂಬರ್ ವಿನಂತಿ.
ಇದು ಯಾವಾಗ ಬರ್ತೈತ್ರಿ ಇದು?
ಹಾಂ, ಇದು ಇದ್ರದ್ದು ತೇರ್ದ ಮತ್ತೆಲ್ಲ ಆಗಾನ ಒಮ್ಮೆ ಹಾಕಿ
ಎಲ್ಲ ಕುಡಿಯೋ.
ನೀವು ಚಡಿ ಹೋಗ್ರಿ.
ಪ್ರಸಾದದ ತೋತಾರ್ರಿ ಮದ್ದಿಂದಾಗ. ಅದು ಮುಗ್ಯಾನ ಏನತ್ತಿ ತೇರ್ದ ತೋತಾರ್ರಿ. ಅದು ನಾಳೆ ಪಂತ್ಯದ ತೊಗೊಂಡ ಹಾಕ್ಬಿಡ್ತೀವಿ.
ಹಿಡ್ರಿ. ಇಲ್ಲಿದ್ದ ಮುಂದಿನ ಕಾಕ್, ಮುಂದಿನ ಕಾಕ್, ಮುಂದಿನ ಈಚೆ ಕಡೆ, ಈಚೆ ಕಡೆ, ಈಚೆ ಕಡೆ ಕಾಕ.
ಮತ್ತೆ ಮಾತಾಡ್ರಿ.
ತಾಯಿ ಶ್ರೀ ಚಂದ್ರಗಿರಿ ದೇವಿ ಹಾಗೂ ಸದಾಶಿವ ಅಜ್ಜನವರ ಜಾತ್ರಾ ಮಹೋತ್ಸವ ಇವತ್ತು ಎರಡು ಸಾವಿರದ ಇಪ್ಪತ್ತೈದು. ಸತತ ಐವತ್ತು ವರ್ಷಗಳ ಯಶಸ್ವಿ ಈ ಜಾತ್ರೆಯನ್ನು ಕಂಡಂಥ ಈ ಮಠ ಇವತ್ತು ಐವತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಜಾತ್ರೆ ವಿಶೇಷತೆ ಏನಪ್ಪ ಅಂತಂದ್ರೆ, ಅತಿ ವಿಜೃಂಭಣೆಯಿಂದ ಎಲ್ಲರೂ ತನು ಮನ ಧನದಿಂದ ಆ ಜಾತಿ ಈ ಜಾತಿ ಯಾವುದೂ ಇಲ್ಲದ ಶಾಂತಿ ಸೌಹಾರ್ದತೆಯಿಂದ ಭಾವೈಕ್ಯತೆಯಿಂದ ಈ ಒಂದು ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾರೆ. ಮುಂಜಾನೆ ಈಗ ಪಲ್ಲಕ್ಕಿ ಉತ್ಸವ ನಡೀತೈತಿ. ಅದಾದ ನಂತರ ಈಗ ಹನ್ನೆರಡುವರೆ ಒಂದು ಗಂಟೆ ನಂತರ ಪ್ರಸಾದ ಪ್ರಾರಂಭ ಆಕೈತಿ. ಈ ವರ್ಷ ದಾನಮ್ಮ ದೇವಿಯ ಒಂದು ಪುರಾಣ ಮಾಡಿದ್ದಕ್ಕಾಗಿ ಹೋಳಿಗೆ ಮಾಡ್ಬೇಕಂಥೇಳಿ ಎಲ್ಲರ ಒಂದು ಅಭಿಪ್ರಾಯದಿಂದ ಐದು ಕ್ವಿಂಟಲ್ ಏನೈತಿ ಬ್ಯಾಳಿ, ಕಡ್ಲಿ ಬ್ಯಾಳೆಯ ಹೂರಣ ಮಾಡಿ ಹೋಳಿಗೆಯನ್ನು ತರ ತಯಾರಿಸ್ತಿದ್ದಾರೆ. ನಮ್ಮ ಊರಿನ ಎಲ್ಲ ತಾಯಂದಿರು ಸಹೋದರಿ ಎಲ್ಲರೂ ತಯಾರಿಸ್ತಿದ್ದಾರೆ. ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ವಿಜೃಂಭಣೆಯ ಮಹಾರಥೋತ್ಸವ ಇರುತ್ತದೆ. ಅದಕ್ಕೆ ಎಲ್ಲರೂ ಸುತ್ತಮುತ್ತಲಿನ ಸಿದ್ದಾಪುರ, ಹುಲ್ಯಾಳ, ಹುಣಸಿಕಟ್ಟಿ ಗ್ರಾಮಸ್ಥರು ಎಲ್ಲರೂ ಅದೇ ಅಗದಿ ಒಂದು ಉತ್ಸಾಹದಿಂದ ಈ ಮಹಾರಥೋತ್ಸವದಾಗ ಪಾಲ್ಗೊಳ್ತಾರೆ. ಅದಾದ ನಂತರ ರಾತ್ರಿ ಹತ್ತು ಗಂಟೆಗೆ ಏನೈತಿ ಈ ನಮ್ಮ ಫಕೀರೇಶ್ವರ ನಾಟ್ಯ ಸಂಘ ಎಂಡಿಗೇರಿ ಊರಿಂದ ಮಗ ಹೋದರೂ ಮಾಂಗಲ್ಯ ಬೇಕು ಎಂಬ ಸುಂದರ ಸಾಮಾಜಿಕ ನಾಟ್ಯವನ್ನು ಅಭಿನಯಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಈ ಒಂದು ನಾಟಕಕ್ಕೆ ಸಹಾಯ ಸಹಕಾರ ಪ್ರೋತ್ಸಾಹ ನೀಡಿ ಎಲ್ಲರೂ ಇದನ್ನು ಈ ವರ್ಷದ ಜಾತ್ರೆನೂ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕಂತೇಳಿ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ಕೊತೀವಿ.
ಹೆಸರು?
ಬಾದ್ಶಾ ಪಡ್ಸಲ್ಗಿ, ಸಾಕಿನ ಹುಲ್ಯಾಳ.
ಇವತ್ತ ನಮ್ಮಲ್ಲಿ ಸದಾಶಿವಜ್ಜನವರು ತಾಯಿ ಚಂದ್ರಗಿರಿ ದೇವಿ ಜಾತ್ರೆ ಭಾಳ ವಿಜೃಂಭಣೆಯಿಂದ ಆಕೈತಿ. ಇವತ್ತ ದಾನಮ್ಮನ ಪುರಾಣ ಸಂಬಂಧ ಹೋಳ್ಗಿನ ಮಾಡ್ಬೇಕಂತೇಳಿ ಐದು ಕ್ವಿಂಟಲ್ ಬೆಳೆ ಹಾಕಿ ಹೋಳ್ಗೆ ಮಾಡಾಕತ್ತಾರ. ಊರೆಲ್ಲ ಊಟ ಗ್ರಾಮದವ್ರು ಎಲ್ಲರೂ ಬರ್ತಾರೆ. ಈಗ ಪಲ್ಲಕ್ಕಿ ಉತ್ಸವ ಇರ್ತೈತಿ. ಮಧ್ಯಾಹ್ನ ಮ್ಯಾಲ ಸಾಯಂಕಾಲ ತೇರು ಇರ್ತೈತಿ. ತೇರು ಮುಗಿದ ನಂತರ ರಾತ್ರಿ ಫಕೀರೇಶ್ವರ ಫಕೀರೇಶ್ವರ ನಾಟಕ ಸಂಘ ಬದಾಮಿ ಒಂದು ತಾಯಿ ಹಾಲು ವಿಷವಾಯಿತು ನಾಟಕ ಐತಿ. ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತಾವು. ನಾಳೆ ದಿನ ಸೈಕಲ್ ಸ್ಪೋರ್ಟ್ಸ ಪಂಚಿ ಕಾರ್ಯಕ್ರಮ ಇರ್ತೈತಿ. ಈ ರೀತಿ ಮೂರು ದಿನಗಳ ಕಾರ್ಯಕ್ರಮ ಇರ್ತೈತಿ. ಒಂದು ತಿಂಗಳ ಪರ್ಯಂತರ ಪ್ರವಚನ ನಡ್ಕೊಂಡು ಬಂದೈತಿ ಇಲ್ಲಿ ಮಠದಾಗ. ಒಂದು ಐವತ್ತು ವರ್ಷದಿಂದ ಜಾತ್ರೆ ಸತತ ಸಿದ್ದರಾಮೇಶ್ವರ ನೇತೃತ್ವದಾಗ ನಡೆದಿತ್ತು. ಅವರ ನಿಧನದಿಂದ ಅವ್ರ ಮಗ
ಚಕ್ರವರ್ತಿ ಸದಾಶಿವ ಅಜ್ಜರ ಚಕ್ರವರ್ತಿ ಸದಾಶಿವ ಅಜ್ಜರ ಜಾತ್ರೆ ನಿಮಿತ್ತವಾಗಿ ಐವತ್ತೊಂದನೇ ಜಾತ್ರೆ. ಕರೆ ಬಬಲಾದಿ ಮಠ ಅಂದ್ರೆ ಪವಾಡ ಪುರುಷರು. ಪವಾಡ ಪುರುಷ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸ್ವಾಮಿಗಳು, ನಮ್ಮ ಶಾಖಾ ಮಠ ಹುಲ್ಯಾಳ. ಅವರು ಹುಲ್ಯಾಳದಾಗ ಮರಿಗುದ್ದಿ ಒಳಗೆ ಎಲ್ಲ ಪವಾಡ ಮಾಡಿ ಹೋದಂಥವ್ರು. ಅವ್ರ ಮಾರ್ಗದಾಗ ನಾವು ನಡೆದೀವು. ಅವರ ಮಗನಾದಂಥ ಕೃಷ್ಣಯ್ಯ ಮಹಾಸ್ವಾಮಿಗಳು ಇದನ್ನ ಮುಂದುವರ್ಸ್ಕೊಂಡು ಹೊಂಟರು. ವರ್ಷ ತೇರಿನ ಕಾರ್ಯಕ್ರಮ ಐತಿ ಇವತ್ತು. ಮತ್ತು ಎಲ್ಲ ಅದ್ಭುತ ಪಾಲಿಕೆ ಉತ್ಸವ ಆಗ್ತೈತಿ. ಮತ್ತು ಎಲ್ಲ ಹಿರಿಯರು ಕೂಡಿ, ಎಲ್ಲ ಎಲ್ಲ ಸಮುದಾಯದವ್ರು ಕೂಡಿ ನಮ್ಮ ಊರು ಜಾತ್ರೆ ಅದ್ಭುತ ಮಾಡ್ತಾರೆ ಅಂತೇಳಿ ನಮ್ಮ ಎರಡು ಮಾತನ್ನು ಮಾತಾಡ್ತಾನು. ಚಿದಾನಂದ ಗುರುಲಿಂಗ ಹುಡುಗಿ ನಾವು ಮಾತಾಡೋದು.
ಮಾಲ್ಯಾರ, ಇದು ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದ ಜಾತ್ರೆ?
ಕಳೆದ ಐವತ್ತೊಂದು ವರ್ಷಗಳಿಂದ ಸದಾಶಿವಜ್ಜನವರ ಮತ್ತು ತಾಯಿ ಚಂದ್ರಗಿರಿ ತಾಯಿಯವರ ಈ ಒಂದು ಜಾತ್ರಾ ಮಹೋತ್ಸವ ಹುಲ್ಯಾಳ ಗ್ರಾಮದಲ್ಲಿ ನಡ್ಕೊಂಡು ಬಂದಿದೆ.
ಮತ್ತು ಏನೇನು ವಿಶೇಷತೆ ಉಂಟು ದೇವಸ್ಥಾನ?
ಈ ಕಳೆದ ಐವತ್ತೊಂದು ವರ್ಷದಲ್ಲಿ ಪೂಜ್ಯ ಕೃಷ್ಣಯ್ಯಪ್ಪ ಅವರು, ಈಗಿರ್ತಕ್ಕಂಥ ಪೀಠಾಧಿಕಾರಿಗಳಾಗಿರ್ತಕ್ಕ ಕೃಷ್ಣಯ್ಯಪ್ಪ ಅವರ ತಂದೆಯವರು, ಅವರು ನಡೆಸ್ಕೊಂಡು ಬಂದಿದ್ದರು. ಅವರು ಹೋದ ನಂತರ ಈ ಕಳೆದ ಹನ್ನ ಹತ್ತರಿಂದ ಹನ್ನೆರಡು ವರ್ಷಗಳವರೆಗೆ ಕೃಷ್ಣಯ್ಯಪ್ಪ ಅವರು ಬಂದ ಮೇಲೆ ವಿವಿಧ ತೆರನಾಗಿ ಪ್ರತಿ ವರ್ಷ ಒಂದು ಬೇರೆ ಆದಂಥ ಒಂದು ಭೋಜನ ವ್ಯವಸ್ಥೆಯನ್ನು, ಪ್ರಸಾದ ವ್ಯವಸ್ಥೆಯನ್ನು ಭಾಳ ಅತ್ಯುತ್ತಮವಾದ ರೀತಿಯಲ್ಲಿ ಮಾಡ್ಕೊಂಡು ಬಂದಾರೆ. ಕಳೆದ ನಾಲ್ಕೈದು ವರ್ಷಗಳಿಂದ ಥರಥರವಾದಂಥ ಹೋಳಿಗೆ ಮತ್ತು ಜಿಲೇಬಿ, ಬಾಸುಂದೆ ಇಂಥವಂಥ ಸಪ್ರೇಟ್ ಆದಂಥ ಒಟ್ಟೆ ಈ ವರ್ಷ ಮಾಡಿದ ಮುಂದಿನ ವರ್ಷ ಮಾಡಂಗಿಲ್ಲ, ಬೇರೆ ಆದಂಥನೇ ಪ್ರತಿ ವರ್ಷ ಹೊಸದಾದಂಥ ಒಂದು ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಪೂಜ್ಯರು ಈ ಗ್ರಾಮ ಅಷ್ಟೇ ಅಲ್ಲ, ಈ ಸುತ್ತಮುತ್ತ ಇರ್ತಕ್ಕಂಥ ಸಿದ್ದಾಪುರ, ಹುಲ್ಯಾಳ್, ಹುಣಸಿಕಟ್ಟೆ ಗ್ರಾಮಗಳಲ್ಲಿ ಇರ್ತಕ್ಕಂಥ ಸದ್ಭಕ್ತರು ಬಂದು ಅನ್ನ ಪ್ರಸಾದವನ್ನು ಸ್ವೀಕರಿಸುವಂಥ ಸುಮಾರು ಐದರಿಂದ ಹತ್ತು ಸಾವಿರ ಜನಸಂಖ್ಯೆ ಅನ್ನ ಪ್ರಸಾದವನ್ನು ಪ್ರತಿ ವರ್ಷ ಸ್ವೀಕರಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮ ಈ ಭೋಜನದ ಮಾತು ಪ್ರಸಾದದ ಅಷ್ಟೇ ಅಲ್ಲದೆ ಪ್ರವಚನ ಕಾರ್ಯಕ್ರಮ ಕ ಒಂದು ತಿಂಗಳ ಪರ್ಯಂತ ಪ್ರವಚನ ಕಾರ್ಯಕ್ರಮವನ್ನು ಸಹ ಈ ಮಠದಲ್ಲಿ ಹಮ್ಮಿಕೊಳ್ಳಲಾಗುತ್ತೆ. ಶ್ರಾವಣ ಮಾಸ ಪ್ರಾರಂಭದಿಂದ ಅಂತ್ಯದವರೆಗೂ ಸಹ ಒಂದು ತಿಂಗಳ ಈ ಸಾರಿ ನಮ್ಮ ಈ ಒಂದು ಸದಾಶಿವಜ್ಜನವರ ಮಠದಲ್ಲಿ ಶ್ರೀ ಮಲ್ಲು ಗೆದ್ದಪ್ಪನವರನ್ನು ಶರಣರು ಒಂದು ತಿಂಗಳ ಹಾಗೂ ಹದಿನೈದು ದಿನಗಳವರೆಗೆ ಮೈಗೂರಿನ ಗುರುಪ್ರಸಾದ ಮಹಾಸ್ವಾಮಿಗಳು ಪ್ರವಚನವನ್ನು ನಡೆಸಿಕೊಟ್ಟು ಬಂದರು. ಅವರ ನಂತರ ಇವತ್ತು ಈ ಒಂದು ಮಂಗಲ ಕಾರ್ಯಕ್ರಮ ನಿನ್ನೆ ಮುಗಿದಿದೆ. ಇವತ್ತು ಮಹಾಪ್ರಸಾದ ಹಾಗೂ ರಥೋತ್ಸವ, ನಾಳೆ ಮುಂಜಾನೆ ವಿವಿಧ ಕ್ರೀಡೆಗಳು ಮತ್ತು ಪಂಕ್ತಿ ಇರ್ತದೆ. ಇವತ್ತು ರಾತ್ರಿ ಸಾಯಂಕಾಲ ನಾಟಕದ ಈ ಎಲ್ಲ ಕಾರ್ಯಕ್ರಮಗಳನ್ನು ಪೂಜ್ಯರ ಒಂದು ನೇತೃತ್ವದಲ್ಲಿ ಗ್ರಾಮದ ಸಕಲ ಸದ್ಭಕ್ತರು ಆಯ್ಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊತ ಬಂದಿದ್ದಾರೆ.
ನಿಮ್ಮ ಹೆಸರು?
ಪಂಡಿತಪ್ಪ ಮಲ್ಲಪ್ಪ ದುಲ್ಪಿ.
ಚಾಲು.
ಹರ್ವ ಹಾವಿನ ಗಂಡ ಕೊಲ್ಲಾಪುರ ಮಾಯಿ ಗಂಡ ನಮಸ್ಗಂಡ ಹೋದವಳ ಗಂಡ ಹೋದ್ರವಳ ಗಂಡ ಚಾಡವಳ ಗಂಡ ಬಿಳಿಯಾಣಿ ಕಟ್ಟಿ ಬರೆಯುವಂತ ಸದಾಶಿವ ಸಾರವಾಡ ದೇಶ ನಿಂದೆ ಆಡಿದ್ರೆ ಹಲಮರಿ ಮೂರು ಕುಂಡಿ ಬಚಾರ್ ಕಪಾಲಿ ಬಚಾರ್ ಸಾಂಬ ಜೈ ನಮ ಪಾರ್ವತೇಶ್ವರ ಹರ ಹರ ಮಹಾದೇವ.
ಮಾತಾಡ್ ಹಿರಿಯರು ಮಾತಾಡ್ತಾರೆ.
ಹಾ ರೀ, ಬರ್ಲಿ ಇವರು ರಾಮಣ್ಣ ಅವರು.
ಏ ಇಲ್ಲ, ಅಂದ್ರೆ ಈ ಕಡೆ ಬರ್ರಿ ಅವ್ರ.
ಯಾವ ನಮ್ಮ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಹುಲ್ಯಾಳ ಗ್ರಾಮದ ಸದ್ಗುರು ಸದಾಶಿವ ಅಜ್ಜನವರ ಐವತ್ತೊಂದನೇ ಜಾತ್ರಾ ಮಹೋತ್ಸವದ ಜಾತ್ರಾ ನಿಮಿತ್ತವಾಗಿ ಇದು ಅಂದಿನಿಡದ ಇಂದಿನ ತನ ನಮ್ದು ದಾಸೋಹದ ಮಠ, ಭಕ್ತರ ಮಠ, ಭಕ್ತರ ಸಂಪತ್ತಲ್ಲೇ ನಡೆದು ಈ ಮಠದೊಳಗೆ ಯಾವುದೋ ಆಸ್ತಿ ಅಂತಸ್ತುಗಳಿರುವುದಿಲ್ಲ. ಭಕ್ತರೇ ಒಂದು ಆಸ್ತಿ, ಭಕ್ತರಿಂದ ನಡ್ತಕ್ಕಂಥ ಬಂದತಿ. ಇಲ್ಲಿ ಅಲ್ಲಿ ಹಿಡಿದು ಇಲ್ಲಿ ತನ ಯಾವುದೇ ಆದಂಥದ್ದನ್ನ ತೊಂದರೆಗಳನ್ನು ಯಾರೂ ಮಾಡಿಲ್ಲ, ಇನ್ನು ಮುಂದೂ ಮಾಡಂಗಿಲ್ಲ. ಭಗವಂತ ಸದಾಶಿವ ಮುತ್ಯ ಹಿಂಗ ನಡ್ಸ್ಕೊಂಡು ಬಂದಾನ. ಯಾವ ರೀತಿಪ್ಪ ಅಂತಂದ್ರ ಸತ್ಸಂಗತ್ತವ್ ನಿತ್ಸಂಗತ್ತವ್ ನಿತ್ಸಂಗತ್ತವ್ ನಿರ್ಮಲತವ್ ನಿರ್ಮಲತವ್ ಜೀವನ ಮುಕ್ತ. ಇಲ್ಲಿ ಯಾವುದೇ ಜಾತಿ ಪಂಥಗಳಿಲ್ಲದ ನಡ್ಸ್ಕೊಂಡು ಬಂದಾರ. ಎಲ್ಲರೂ ಒಂದಾಗಿ ಸೇರಿ ಮಾಡ್ಕೊಂಡ ಐವತ್ತೊಂದನೇ ಜಾತ್ರೆ ಇಲ್ಲಿ ಇಲ್ಲಿವರೆಗೆ ಮೊದಲು ನಮ್ಮ ತಂದೆಯವರು ಮಾಡ್ತಿದ್ರು, ಅವರು ಇಲ್ಲಿ ಹಿಡಿದು ನಡ್ಸ್ಕೊಂಡು ಬಂದ್ರು. ಈಗ ಅವ್ರ ಲಿಂಗದಾಗ ಆಗಿಂದ ನಾವು ನಡ್ಸ್ಕೊಂಡು ಹೊಂಟಿವು. ನಮ್ಮಿಂದ ಎಲ್ಲ ಭಕ್ತರ ಒಂದದಿಂದ ನಡ್ತಕ್ಕಂಥದ್ದಿದ ಇದು, ಭಕ್ತರು ಬಿಟ್ರೆ ಮತ್ತೊಂದಿಲ್ಲ. ಹಂಗೆ ನಡ್ಸ್ಕೊಂಡು ಬಂದಾನ ಸದಾಶಿವ ಮುತ್ಯ. ಚಂದ್ರಗಿರಿ ಎಲ್ಲರಿಗೂ ಸುಖ ಆಗ್ಲಿ ಅಂತ ತಿಳ್ಕೊಂಡ.
ಹೋಳಿಗೆ ಊಟ ಮಾಡೋದು ಪ್ರಸಾದ, ಹೋಳಿಗೆ ಪ್ರಸಾದ.
ಹೋಗಿ ವಿಶೇಷ ಬರ್ರಿ ಬರ್ರಿ, ಏನ್ ಹೇಳಕ್ ಬರಂಗಿಲ್ಲ. ಹಾ, ಇಲ್ಲ ಹಂಗ ಇರ್ತದ. ಸುಮ್ ಶ್ರೀಕಾಂತ್ ಕರ್ದಾನ ಪ್ರಮನ್ನ.
ಏನ್ ಹಚ್ಚತ್ತಾನ? ಇದ್ರ ಮಾಡ್ಕೋತ ಹೋಗ್ರಿ.
ಗುರುಗಳ ಇವ್ರನ್ನ ಹೆಣ್ಮಕ್ಳು ನಡ್ಸ್ಕೊರ್ಲಿ.
ಬರ್ರಿ, ನಿಂಗೆ ಹಂಡೆ ತಗೋರಿ ಏಕ.
ಅಡಿಗೆ ತಗೋರಿ, ಅಡಿಗೆ.
ಹಾಂ ರೀ. ಹಾಂ ರೀ.